ಜೀವನ ಸುಲಭ ಅಲ್ಲ. ಆ ಹೆಂಗ್ಸನ್ನ ನೋಡು, ತನ್ನ ಕುಟುಂಬದ ಹೊಟ್ಟೆ ತುಂಬಿಸೋದಿಕ್ಕೆ ಅವಳು ದಿನ 5 ಗಂಟೆಗೆದ್ದು ಟೀ ಅಂಗಡಿ ಶುರು ಮಾಡ್ತಾಳೆ. ಆ ಆ ಹಿರಿಯರು ಯಾವ ವಯಸ್ಸಲ್ಲಿ ಮನೇಲಿ ಕೂತಿರ್ಬೇಕೋ ಆ ವಯಸ್ಸಲ್ಲಿ ಮನೆಗಳ ಮುಂದೆ ಕಸ ಹೊಡಿತಿದ್ದಾರೆ. ಅಲ್ಲಿ ಪ್ರತಿಭಾ ಕಾಕಿ ಮಕ್ಕಳನ್ನ ಓದ್ಸಕ್ಕೆ ಅಂತ ಇಡೀ ಜೀವನ ಜನರ ಬಟ್ಟೆ ಹೊಲಿತಾ ಕೂತಿದ್ದಾಳೆ. ಆ ಕೂಲಿಯವನು ಅವನಿಗೇನ್ ಕಷ್ಟ ಇದೆಯೋ ಏನೋ, ದಿನ ಅಷ್ಟು ಭಾರ ಹೊತ್ಕೊಂಡು ಓಡಾಡ್ತಿರ್ತಾನೆ. ಆ ಪಂಚರ್ ಅಂಗಡಿಯವನು, ಈ ತರಕಾರಿ ಮಾರೋ ಅಣ್ಣ, ಹಾಲ್ ಹಾಕೋನು, ಪೇಪರ್ ಹಾಕೋನು, ತರಕಾರಿಯೋನು, ಕೆಲ್ಸದೋನು ಎಲ್ರೂ ಕೆಲ್ಸ ಮಾಡ್ತಾರೆ. ತಮ್ಮ ಜೀವನದ ಪ್ರತಿ ಪ್ರತಿ ಉಸ್ರಲ್ಲೂ ಒಂದು ಹೊಸ ಹೋರಾಟ ಮಾಡ್ತಿದ್ದಾರೆ. ಯಾರೂ ಈ ಹೋರಾಟದಿಂದ ಹಿಂದಕ್ಕೆ ಸರೀತಾ ಇಲ್ಲ, ಯಾರೂ ಈ ಹೋರಾಟವನ್ನ ಬಿಟ್ಟು ಹೋಗ್ತಿಲ್ಲ, ಯಾರೂ ಅಳ್ತಾ ಇಲ್ಲ, ಯಾರೂ ಆರೋಪ ಮಾಡ್ತಿಲ್ಲ. ಹಾಗಿದ್ಮೇಲೆ ನೀನ್ ಯಾಕೆ ಮಾಡ್ತಿದ್ಯಾ? ಹಾ, ನಿನ್ ಜೀವನ, ನಿನ್ ಹೋರಾಟ ಇವೆಲ್ರಿಗಿಂತ ಸುಲಭ ತಾನೆ ಅಲ್ವಾ? ನಿನಗಿನ್ನೂ ವಯಸ್ಸಿದೆ, ದೇವ್ರ ದಯದಿಂದ ನಿನ್ ಕೈಕಾಲು ಗಟ್ಟಿ ಇದೆ, ಆದ್ರೂ ನೀನ್ ಏನೂ ಮಾಡ್ತಿಲ್ಲ ಯಾಕೆ? ಕೆಲ್ಸ ಮಾಡ್ಬೇಡ, ಬಿಟ್ಹಾಕು. ಆದ್ರೆ ನಿನ್ ಮನೆನ ನೀನ್ ಸಂಭಾಳಿಸ್ಬೇಕು. ನಿನ್ ಮನೆ ಕೆಲ್ಸನಾದ್ರೂ ಮಾಡು, ಶ್ರಮ ಪಡು. ಹೀಗ್ ಮಾಡೋದ್ರಿಂದ ನಿನ್ ದೃಷ್ಟಿಲಿ ನಿನ್ ಗೌರವ ಹೆಚ್ಚಾಗತ್ತೆ. ಒಂದ್ ನೆನ್ಪಿಟ್ಕೋ, ಯಾರ್ ಬೆವರು ಸುರಿಸಲ್ವೋ ಅವ್ರ ಮುಂದೆ ಕಣ್ಣೀರ್ ಸುರಿಸ್ಬೇಕಾಗತ್ತೆ, ನೀನೀಗ ಸುರಿಸ್ತಾ ಇರೋ ಹಾಗೆ. ಅಳ್ತಾನೆ ಇರ್ತೀಯ, ಅಳ್ತಾನೆ ಇರ್ತೀಯ, ಅಳ್ತಾನೆ ಇರ್ತೀಯ ಯಾಕೆ? ಅಷ್ಟೊಳ್ಳೆ ಗಂಡ ಸಿಕ್ಕಿದಾನೆ ಅಂತ ಒಳ್ಳೆ ಮನೆ ಸಿಕ್ಕಿದೆ, ಆದ್ರೂ ಅಳ್ತಾ ಇರ್ತೀಯಲ್ಲ ನೀನು. ನೋಡು, ನಿನ್ ತಲೆ ಮೇಲೆ ಬಾಡ್ಗೆ ಮನೆಯ ಸೂರಿದೆ ಅನ್ನೋದು ಮಾತ್ರ ಕಾಣಿಸ್ತಾ ಇದೆ, ಆದ್ರೆ ನಿನ್ ತಲೆ ಮೇಲೆ ಒಂದ್ ಸೂರಾದ್ರೂ ಇದೆಯಲ್ಲ ಅನ್ನೋದು ನಿನ್ ಕಣ್ಣಿಗೆ ಕಾಣಿಸ್ತಾನೇ ಇಲ್ಲ. ಜೀವನದ ಬಗ್ಗೆ ಆರೋಪ ಮಾಡೋದನ್ ಬಿಟ್ಟು ಜೀವನಕ್ಕೆ thank you ಹೇಳೋದನ್ನ ಕಲಿ. ನಿನಗೆ ಶ್ರಮ ಪಡಕ್ಕಿಷ್ಟ ಇಲ್ವಾ? ಪಡ್ಬೇಡ ಬಿಡು. ನೀನ್ ನಿನ್ನ ಫೋನ್ ಬಿಟ್ಬಿಡು. ಇಡೀ ದಿನ ಫೋನ್ ಹಿಡ್ಕೊಂಡ್ ಕೂತಿರ್ತೀಯ. ಈ ನಿನ್ನ ಸೋಷಲ್ ಮೀಡಿಯಾ ಲೈಕ್ ನಕಲಿ ದುನಿಯಾದಿಂದ ಹೊರಗ್ ಬಂದು ಒಂದೊಳ್ಳೆ ಹಾಬಿನಲ್ಲಿ ಇಂಟ್ರೆಸ್ಟ್ ಬೆಳೆಸ್ಕೊ. ಪೇಂಟಿಂಗ್ ಮಾಡು, ಕವಿತೆ ಬರಿ, ಡೈರಿ ಬರೀತೀಯಲ್ಲ, ಏನಾದ್ರೂ ಒಳ್ಳೇದನ್ನ ಬರಿ. ಏನೂ ಇಲ್ದೇ ಹೋದ್ರೆ ಬಟ್ಟೆ ಹೊಲಿಯೋದು ಇದನ್ನೆಲ್ಲ ಮಾಡು. ಚಿಕ್ಕಂದ್ನಲ್ಲಿ ಮಾಡ್ತಿದ್ಯಲ್ಲ ಅದನ್ನೇ ಮಾಡು. ಏನಾದ್ರೂ ಮಾಡು, ಆದ್ರೆ ಜೀವನದ ಲಕ್ಷ್ಯ ಹುಡುಕ್ಕೋ. ದಿನ ಬೆಳಗ್ಗೆ ಏಳಕ್ಕೆ ಕಾರಣ ಹುಡ್ಕೋ. ಸಂತೋಷ ತುಂಬಾ ನಕ್ರ ಮಾಡುತ್ತೆ. ದುಃಖ ಕರೀದೇನೆ ಹೀಗೆ ಟೇಕ್ಸಿ ಮಾಡ್ಕೊಂಡ್ ಬಂದ್ಬಿಡುತ್ತೆ. ಆದ್ರೆ ಸಂತೋಷವನ್ನ ಪದೇ ಪದೇ ಕೈ ಮುಗ್ದು ಕಾಲಿಗ್ ಬಿದ್ದು ಕರೆಸ್ಕೋಬೇಕು ನಾವು. ಅಲ್ದೆ ನಿನಗೆ ಯಾವ್ದ್ರ ಕೊರತೆ ಇದೆ ಸ್ವೀಟಿ? ಯಾವ್ದ್ರ ಕೊರತೆ ಇದೆ ಹೇಳು? ನಿನ್ ತಂದೆ ನಿನ್ನ ರಾಜ್ಕುಮಾರಿ ತರ ಸಾಕಿದ್ದಾರೆ. ತಮ್ ಯೋಗ್ಯತೆಗ್ ಮೀರಿ ನೀನ್ ಕೇಳಿದ್ದನ್ನೆಲ್ಲ ಕೊಡ್ಸಿ ಬೆಳ್ಸಿದ್ದಾರೆ ನಿನ್ನನ್ನ.
ಕೊಡ್ಸಿದಾರೋ ಇಲ್ವೋ? ಕೊಡ್ಸಿದಾರೆ ತಾನೆ? ಮತ್ತಿನ್ನೇನು? ನೀನ್ ಓಡ್ ಹೋಗಿ ಮದ್ವೆ ಆದೆ, ಇಡೀ ಕುಟುಂಬ ಕೋಪ ಮಾಡ್ಕೊಂಡಿತ್ತು, ಆದ್ರೂ ಎಲ್ರೂ ಸಂತೋಷವಾಗಿ ಮದ್ವೆ ಶಾಸ್ತ್ರ ಮಾಡೋಣ ಅಂತ ಒಪ್ಕೊಂಡ್ರು. ಆದ್ರೆ ನೀನೇನ್ ಮಾಡ್ದೆ? ನಿನ್ಗೆ ಮೂರ್ ಮೂರ್ ಮನೆ ಇತ್ತು ಪಾವನಿ, ಮೂರ್ ಮೂರ್ ಮನೆ. ಹೆಣ್ಣಿಗ್ ಮದ್ವೆ ಆದಾಗ ತವ್ರ್ ಬಿಟ್ಟು ಹೋಗತ್ತೆ. ಅವಳು ಸ್ವಂತ ಮನೆ ತಗೊಂಡಿದ್ರೆ ಮಾವನ್ ಮನೆ ಕೂಡ ಬಿಟ್ಟು ಹೋಗತ್ತೆ. ಆದ್ರೆ ನಿನ್ ಹತ್ರ ಮಾವನ್ ಮನೆ, ತವರು, ಸ್ವಂತ ಮನೆ ಎಲ್ಲಾನೂ ಇತ್ತು. ಮೂರ್ ಮೂರ್ ಮನೆ ಇತ್ತು. ಆದ್ರೆ ನೀನ್ ಮೂರು ಸಂಬಂಧ ಕಳ್ಕೊಂಡ್ಬಿಟ್ಟೆ.